ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇಂದು ಸಂಜೆ ಡಿ ಬಾಸ್ ಅಭಿಮಾನಿಗಳಿಗೆಲ್ಲರಿಗೂ ಹಬ್ಬವೋ ಹಬ್ಬ. ಕಾರಣ ಇಂದು ಯಜಮಾನ ಚಿತ್ರದ ನಾಲ್ಕನೇ ಹಾಡು ರಿಲೀಸ್ ಆಗ್ತಾ ಇರೋದು. ಹೌದು, box office Sultan challenging star Darshan ರವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಯಜಮಾನ ಚಿತ್ರದ ಟೈಟಲ್ ಟ್ರ್ಯಾಕ್ ಇಂದು ಸಂಜೆ ಐದು ಗಂಟೆಗೆ ಡಿಬಿಟ್ಸ್ ಮ್ಯೂಸಿಕ್ ಚಾನೆಲ್ ನಲ್ಲಿ ಬಿಡುಗಡೆ ಆಗ್ತಾ ಇದೆ. ಮಾತು ತಪ್ಪದ ಯಜಮಾನ, ಪ್ರೀತಿ ಹಂಚೋ ಯಜಮಾನ, ನಿಂತ ನೋಡೋ ಯಜಮಾನ ಹಾಡಿಗೆ ಈಗಾಗಲೇ ಕೌಂಟ್ ಡೌನ್ ಶುರುವಾಗೋಗಿದೆ. ತುಂಬಾ ದಿನದಿಂದ ಯಜಮಾನ ಚಿತ್ರದಲ್ಲಿನ ಯಜಮಾನ ಟೈಟಲ್ ಟ್ರ್ಯಾಕ್ ಕೇಳಲಿಕ್ಕೆ ಎಲ್ಲ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ರು. ಅದರಲ್ಲೂ ಯಜಮಾನ ಚಿತ್ರದಲ್ಲಿ ಟೈಟಲ್ ಟ್ರ್ಯಾಕ್ ಇದೆಯೋ ಇಲ್ವೋ ಅನ್ನೋ ಕಮೆಂಟ್ಸ್ಗಳು ಕೂಡ ಹೆಚ್ಚಾಗಿ ಚರ್ಚೆಯಲ್ಲಿದ್ವು. ಈ ಎಲ್ಲಾ ಪ್ರಶ್ನೆಗಳಿಗೂ ಈಗಾಗಲೇ ಉತ್ತರ ಸಿಕ್ಕಿದ್ದು ದಚ್ಚು ಅಭಿಮಾನಿಗಳು ಹಾಡಿನ ಉತ್ಸವವನ್ನೇ ಆಚರಿಸ್ತಾ ಇದ್ದಾರೆ. ಈಗಾಗಲೇ ಈ ಹಾಡಿಗೆ ದರ್ಶನ್ ಅಭಿಮಾನಿಗಳು ಈಗಲೇ ಹ್ಯಾಶ್ ಟ್ಯಾಗ್ ರೆಡಿ ಮಾಡಿ ಟ್ರೆಂಡ್ ಮಾಡಲು ಸಜ್ಜಾಗೋಗಿದ್ದಾರೆ. ಇನ್ನು ಯಜಮಾನ ಬಿಡುಗಡೆ ಯಾವಾಗ ಎಂಬ ಪ್ರಶ್ನೆ ಕೂಡ ಡಿಫೆನ್ಸ್ ತಲೆಯಲ್ಲಿ ಕೊಡಿತಾ ಇದೆ. ಅದಕ್ಕೆ ಉತ್ತರ ಸಿಗೋ ಕಾಲ ಈಗ ಹತ್ತಿರವಾಗಿದೆ. ಫೆಬ್ರವರಿಯಲ್ಲಿ ಚಿತ್ರವನ್ನ ರಿಲೀಸ್ ಮಾಡಲು ತಂಡ ಯೋಜನೆ ಸಿದ್ಧಪಡಿಸಿದೆಯಂತೆ. ಈ ಬಗ್ಗೆ ಸ್ವತಃ ಶೈಲಜಾ ನಾಗ್ ಈ ಹಿಂದೆ ಪತ್ರಿಕೆಯೊಂದಕ್ಕೆ ಮಾಹಿತಿಯನ್ನ ನೀಡಿದ್ದಾರೆ. ಆದರೆ ಬಿಡುಗಡೆ ದಿನಾಂಕ ಯಾವುದು ಅನ್ನೋದನ್ನ ಇನ್ನೂ ಕನ್ಫರ್ಮ್ ಆಗಿಲ್ಲ. ಒಟ್ಟಲ್ಲಿ ಯಜಮಾನ ಫೆಬ್ರವರಿಯಲ್ಲೇ ದರ್ಬಾರ್ ಶುರು ಮಾಡ್ತಾನೆ ಎಂಬ ಭರವಸೆಯನ್ನ ನೀಡಿದ್ದಾರೆ. ಹಾಗಾದ್ರೆ ಫೆಬ್ರವರಿಯಲ್ಲಿ ಯಾವ ದಿನದಲ್ಲಿ ರಿಲೀಸ್ ಆಗ್ಬೋದು ಅಂತ ಗೆಸ್ ಮಾಡೋದಾದ್ರೆ ಬಹುಶಃ ಫೆಬ್ರವರಿ ಇಪ್ಪತ್ತೆರಡು ಇಲ್ಲ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ಬೋದೇನೋ. ಇನ್ನು ಆಗಿಂದಾಗೆ ಯಜಮಾನ ಚಿತ್ರದ ಟ್ರೇಲರ್ ಯಾವಾಗ ರಿಲೀಸ್ ಆಗುತ್ತೆ ಹೇಳಿ ಅಂತ ಕೇಳೋ ನಿಮ್ಮ ಪ್ರಶ್ನೆಗೆ ಉತ್ತರ ಅವ್ರಿನ್ನೂ ಕೂಡ ಡೇಟ್ ನ ಅನೌನ್ಸ್ ಮಾಡಿಲ್ಲ. ಆದ್ರೆ ಅದನ್ನು ಕೂಡ ನಾವು ಗೆಸ್ ಮಾಡ್ತೀವಿ ಅಂದ್ರೆ ಬಹುಶಃ ಅವ್ರ ಬರ್ಡೇ ಅಕ್ಕಪಕ್ಕದ ದಿನ ಇಲ್ಲ ಬರ್ಡೇ ದಿನ ರಿಲೀಸ್ ಮಾಡ್ಬೋದೇನೋ. ಓಕೆ ಫ್ರೆಂಡ್ಸ್, ಅಂದ ಹಾಗೆ ಯಜಮಾನನ ಟೈಟಲ್ ಟ್ರ್ಯಾಕ್ ನ ಕೇಳಲಿಕ್ಕೆ ನೀವು ಎಷ್ಟು ಜನ ಕಾಯ್ತಾ ಇದ್ದೀರಾ? ಹಾಗೇನೆ ಟೈಟಲ್ ಟ್ರ್ಯಾಕ್ ಎಷ್ಟರ ಮಟ್ಟಿಗೆ ಸೌಂಡ್ ಮಾಡುತ್ತೆ, ಅಷ್ಟೇ ಅಲ್ಲ ಯಾವ ರೀತಿ ದಾಖಲೆಗಳನ್ನ ಮಾಡುತ್ತೆ ಅನ್ನೋದ್ರ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ ಡಿ ಬಾಸ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡ್ತೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.